ರಾಧಾ, ಹೇಳು, ಯಾವಾಗ ಬಂದು ಊರಿಗೆ? ಏನು ಸಮಾಚಾರ? ಅಲ್ಲೇ ನೀನು ಮತ್ತು ಅಭಿ ಲವ್ ಮಾಡೋದು ನನಗೆ ಗೊತ್ತಿಲ್ಲಲ್ಲೇ. ನಾನು ಕ್ಲಾಸ್ಮೇಟಾ ನಿನಗೆ? ನನಗೂ ಹೇಳ್ಬೇಕಂತ ಅನಿಸ್ಲಿಲ್ಲನ ನೀನು ಅಭಿ ಲವ್ ಮಾಡೋದು? ಆತು, ಅದೆಲ್ಲ ಆಗಲಿ. ಈಗ ಹೇಳು, ಈಗ ಹೆಂಗದಿರಿ ನೀನು ಅಭಿ? ಆರಾಮನ? ಈಗ ಯಾಕೆ ನೀವು ಒಬ್ಬಕ್ಕೆ ಬಂದು? ಅಭಿ ಎಲ್ಲದನ? ಹ್ಞೂಲೆ, ನಾನಂತರೂ ಆರಾಮದೀನಿ ಅಂದ್ರೆ ಆರಾಮದೀನಿ, ಆರಾಮಿಲ್ಲ ಅಂದ್ರೆ ಆರಾಮಿಲ್ಲ. ಹಂಗಂದ. ಅಭಿ ನಂಗೆ ಗೊತ್ತಿಲ್ಲ ಅದು ಯಾವಾಗ ನಮ್ಮ ಫ್ರೆಂಡ್ಶಿಪ್ ಲವ್ ಆತು, ನಾವು ಡಿಸೈಡ್ ಮಾಡಿದ್ವಿ. ನಂಗೇನಿರಲಿಲ್ಲ ಗೀತಾ, ನಾ ಮದುವೆ ಆಗಬೇಕು ಅಭಿನ ಅಂಥೇಳಿ. ಅವನ ಸುಮ್ಮನೆ ಹೇಳ್ತಿದ್ದ, ಹಂಗೆ ಹಿಂಗೆ, ನೀ ಸೈಲೆಂಟ್ ಇರ್ತಿ, ನಿನ್ನ ಥರ ಕ್ಯಾರೆಕ್ಟರ್ ಇಷ್ಟ ಅಂತಂದು ಹೇಳ್ತಿದ್ದ. ನನಗೂ ಅದು ಹ್ಞೂ ಅನ್ನಿಸ್ತು. ಸರಿ, ಮದುವೆ ಆಗೋಣ ಡಿಸೈಡ್ ಮಾಡಿದ್ವಿ. ಆದರೆ ನಮ್ಮ ಮನೆಗೆ ಸಡನ್ನಾಗಿ ನಮ್ಮ ಸೋದರತ್ತಿ ಕಡೆಯಿಂದ ಒಂದು ಸ್ವಲ್ಪ ಪ್ರೆಷರ್ ಬಂತು. ಹಾಗಾಗಿ ಮದುವೆ ಆಗಬೇಕಾಯ್ತು. ಸೊ ನಾವು ಓಡೋಗಿ ಮದುವೆ ಆದ್ವಿ. ಈಗ ಮದುವೆ ಆದ್ಮ್ಯಾಗಿನ ಲೈಫ್ ಐತಲ್ಲ, ಅದನ್ನು ಲೀಡ್ ಮಾಡೋದು ಭಾಳ ಕಷ್ಟ ಆಗೈತ್ಲೆ ಗೀತಾ, ಖರೆ. ಸಾವ್ಕಾರ ಮನೆಗೆ ಬಡ್ರ ಸೊಸೆಯಾಗಿ, ಅದು ತಂದೆ ತಾಯಿ ನೋಡಿ ಹೋದ್ರನ ಕಷ್ಟ ಇರ್ತ. ಬಡ್ರ ಮನೆ ಸೊಸಿ, ಬಡ್ರ ಮನೆ ಸೊಸಿ ಅಂತ ಹ್ಯಾಳ್ಸಿ ನೋಡ್ತಿರ್ತಾರೆ. ಅಂಥದ್ರಾಗ ನಾನು ಲವ್ ಮಾಡಿ ಓಡೋಗಿ ಮದುವೆ ಆಗಿ ನಮ್ಮ ಅತ್ತಿ ಮನೆಗೆ ಇರಬೇಕು. ಮೊದಲು ಸ್ಟಾರ್ಟಿಂಗ್ ಅಭಿ ಬೇರೆ ಮನೆಗಿಟ್ಟಿದ್ದ ಬೆಂಗಳೂರಾಗ ನಾವಿಬ್ಬರು ಇದ್ವಿ. ಬಟ್ ಅವರು ನಮ್ಮ ಅತ್ತಿಯಾರು ಬಂದು ಅಳೋದು ಕರೆಯೋದು ಮಾಡಿ, ಅಬ್ಬಿಗೆ ಏನೇನೋ ಹೇಳಿ ಕನ್ವಿನ್ಸ್ ಮಾಡಿ ಇಬ್ಬರು ಮನೆಯಾಗ ಇರ್ರಿ ಅಂತ ಕರ್ಕೊಂಡು ಹೋದರು. ಅಲ್ಲಿವರೆಗೂ ಅಬ್ಬಿಗೆ ನನ್ನ ಮೇಲೆ ಅಭಿಮಾನ, ಪ್ರೀತಿ, ವಿಶ್ವಾಸ ಎಲ್ಲ ಇತ್ತು. ಆದರೆ ಈಗ ಅವರು ಎಲ್ಲ ಡಿಸೈಡ್ ಮಾಡಿ ಪ್ಲ್ಯಾನ್ ಮಾಡ್ಕೊಂಬಿಟ್ಟಾರ ನನ್ನ ಅಭಿನ ದೂರ ಮಾಡ್ಬೇಕಂತೇಳಿ. ಸೊ ಹಂಗಾಗಿ ಅದು ನಡೆಯಕತ್ತೈತೆ ಮನ್ಯಾಗ. ಅದು ಅತಿರೇಕಕ್ಕೆ ಹೋತು. ನಾ ಜಗಳ ಮಾಡಿ ಈಗ ಸದ್ಯಕ್ಕೆ ಬಂದು ನೋಡು. ಇಷ್ಟ ಆಗಿರೋದು. ಈಗ ನಿಂದು ಹೇಳು, ನಿನ್ನ ಗಂಡನ ಮನೆಯಾಗ ಹೆಂಗೈತಿ? ನೀ ಏನು ಮಾಡಾಕತ್ತಿ? ಏನೇನು ನಡ್ದೈತಿ ನೀ ಹೇಳು. ನಿಮ್ಮ ಅತ್ತಿ ಮಾವ ಎಲ್ಲ ಹೆಂಗದಾರ? ಆರಾಮದಾರನ? ನಿಂಗೂ ಓರ್ಗಿತ್ತಿ ಅದಾಳಲ್ಲ, ನಿಂಗೂ ನೆಗಣ್ಣಿ ಅದಾಳಲ್ಲ? ಹ್ಞೂ, ನನಗೂ ಅದಾಳ, ನೆಗಣ್ಣಿ ಅದಾಳ, ನಾದ್ನಿನೂ ಅದಾಳ. ಆದ್ರೆ ನಾದ್ನಿ ಬರ್ತಾಳೆ, 2 ತಿಂಗಳ 3 ತಿಂಗಳಿಗೊಮ್ಮೆ ಬರ್ತಾಳೆ. ಹಾಂ, ಇನ್ನು ನಮ್ಮ ಅತ್ತಿ ಮಾವ ಏನು ಕಾಟ ಅಂತ ಹೇಳಲ್ಲ ನಾನು. ಆದ್ರೆ ಅವರು ಯಾವ ಕಡೆ ನ್ಯಾಯ ಇರುತ್ತೆ ಆ ಕಡೆ ಮಾತಾಡಲ್ಲ. ಯಾವ ಕಡೆ ಜಾಸ್ತಿ ಏನಂತಾರದು, ಗೆದ್ದ ಎತ್ತಿಂದ ಬಾಲ ಬಡಿಯೋದಂತಾರಲ್ಲ ಹಂಗೆ, ಯಾವ ಕಡೆ ಜಾಸ್ತಿ ಎಲ್ಲ ವೋಟಿಂಗ್ಸ್ ಇರ್ತಾವೆ ಆ ಕಡೆ ಹೊಳ್ಳಿ ಬಿಡ್ತಾರೆ. ಹಾಗಾಗಿ ನಂಗೆ ಸಪೋರ್ಟ್ ಮಾಡ್ರ ಅಂತ ಹೇಳಿ ಆ ಮನೆಗಂಕೂ ಯಾರೂ ಇಲ್ಲ. ನಿನಗೆ ಇನ್ನೂ ನಿನ್ನ ಗಂಡ ಈಗೀಗ ಚೇಂಜ್ ಆಗತ್ತಾನ. ಅಟ್ಲೀಸ್ಟ್ ನಿನ್ನವ್ರು ಅನ್ನೋರು, ಅಟ್ಲೀಸ್ಟ್ ನಿನ್ನ ಗಂಡನವರು ಮನೆಗೆ ಅದಾನ. ನನಗಂಕರು ನನ್ನ ಗಂಡಂಕರು ನನ್ನ ಮಕಾನೂ ನೋಡಲ್ಲ. ಅವ್ನಿಗೆ ಹೆಂಗೆ ಫೀಲ್ ಆಗುತ್ತೆ ಅಂದ್ರೆ, ನಾನು ಕೆಲಸದಾಕಿ, ಅವ್ಗೆ ಬಾಕ್ಸ್ ಕಟ್ಟೋಡು, ಅವ್ನಿಗೆ ಬಟ್ಟೆ ಐರನ್ ಮಾಡಿಕೊಡು, ಕೈಯಾಗೆಲ್ಲ ಐಟಮ್ ಕೊಡು, ಅವ ಕೇಳಿದ್ ಮಾಡಿಕೊಡು, ತಿನ್ಸು, ಆಯ್ತು. ವಾಪಸ್ ಮತ್ತೆ ನೀ ಉಂಡಿಯಾ, ತಿಂದಿಯಾ, ಹೆಂಗದಿ, ಏನು ಮಾಡಿ, ನೀ ಬದುಕಿಯಾ ಅಂತಲೂ ಕೇಳಂಗಿಲ್ಲ. ಏನಾರ ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ಊರು ಅಗ್ಲ ಬಾಯ್ ಮಾಡ್ತಾನ, ಜಗಳ ಮಾಡ್ತಾನ.
ಏನಾರ ಜಾಸ್ತಿ ಮಾತಾಡ್ಬಿಟ್ರೆ ನಾನೇನು ನಿನಗೆ ಸ್ಟಾರ್ಟಿಂಗೇ ಹೇಳಿದ್ದೆ ಹೋಗಂತ, ನೀನೇ ಹೋಗಿಲ್ಲ ಮನೆ ಬಿಟ್ಟು, ನಂಗೆ ನೀನಂದ್ರೆ ಇಷ್ಟ ಇಲ್ಲ ಅಂತಾನ. ಇದುವರೆಗೂ ಗೊತ್ತಿಲ್ಲ ಕಾರಣ ಯಾಕೆ ನಾನಂದ್ರೆ ಇಷ್ಟ ಇಲ್ಲ ಅನ್ನೋದು. ಇಷ್ಟ ಐತೆ ನೋಡು ನಂದಂತೂ ಗೋಳು. ನಾನೇನು ಬೇಜಾರು ಮಾಡ್ಕೊಂಡು ಬಂದಿಲ್ಲ, ಜಗಳ ಮಾಡ್ಕೊಂಡು ಬಂದಿಲ್ಲ. ನಮ್ಮವ್ವ ಬಂದಿದ್ಲಲ್ಲ, ಮತ್ತಿನ್ನು ನಮ್ಮ ಅಣ್ಣ ವಾಪಸ್ಸಕ್ಕಿನ್ನ ಬೆಂಗಳೂರಿಗೆ ಕರ್ಕೊಂಡು ಹೋದಂದ್ರೆ ನಾನು ಬೆಂಗಳೂರಿಗೆ ಹೋಗಿ ಕಳ್ಸಕ್ಕೆ ನಾನು ಕಳ್ಸಕ್ಕೆ ಬರೋರು ಯಾರು ಯಾರು, ಮತ್ತು ನಾ ಒಬ್ಬಾಕೆ ಹೋಗ್ಬೇಕು ನೋಡಕ್ಕೆ. ಇನ್ನು ನಮ್ಮ ಅಣ್ಣ ಬಂದು ಕರಿಯಷ್ಟು ಪೇಷನ್ಸ್ ನಮ್ಮ ಅಣ್ಣಗೂ ಇಲ್ಲ. ಹಾಗಾಗಿ ನಾನು ನಮ್ಮ ಅವ್ವನ ನೋಡೋಣ ಅಂತ ಬಂದೀನಿ. ಈಗ ನಾನು ನಿನ್ನೆ ಹೋಗ್ಬೇಕಾಗಿತ್ತು, ನಿನ್ನೆ ಬಂದಾರ ಇವರು, ಗೋವಾಕ್ಕೆ ಹೋಗಿದ್ರು ನನ್ನ ಗಂಡ. ಈಗ ಇವತ್ತು ಇನ್ನೂ ಹೋಗಿಲ್ಲ. ಅವ್ವ ಇನ್ನೊಂದು 2 ದಿನ ಇರು ಅಂತ ಅಂದಾಳ, ಅದಕ್ಕೆ ಅದೀನಿ. ಈಗಾಗಲೇ ನಿನ್ನೆ ಆಗಲೇ ಮುಂಜಾನೆ ಫೋನ್ ಬಂದಿತ್ತು, ಖಬರ್ ಐತೆ ನಿನಗಂತಂದು ನಮ್ಮ ಅತ್ತಿ ಫೋನ್ ಮಾಡಿದ್ಲು, ಬಾರವ ಲಘು ಅಂತಂದು. ನೋಡ್ಬೇಕು, ಅವು ನೋಡಿ ಹಿಂಗೆ ಅಂತಾಳ, ನಾಳೆರ ನಾ ಇವತ್ತರ ಹೋಗ್ಬೇಕು ನೋಡ್ತೀನಿ. ಇವತ್ತಂತೂ ಹೋಗಲ್ ಬಿಡು, ಆಗಲೇ ಸಂಜೆ ಆತ, ನಾಳೆರ ನಾಡ್ದರ ಹೋಗ್ತೀನಿ ನೋಡು. ಇನ್ನೊಂದೇನು ವಿಷಯ ಗೊತ್ತೇನ ರಾಧಾ, ಈಗ ಈಕೆದಾಳಲ್ಲ ಈಕಿ ನಮ್ಮಕ್ಕ ಸಂಗೀತ ಮತ್ತು ನಮ್ಮ ಸುರೇಶ್ ಮಾವ, ನಮ್ಮ ಆಕಿ ಮಗಳದಾಳಲ್ಲ ಪುಟ್ಟಿ, ಆಕೆ ವಿಷಯಕ್ಕೂ ಅಷ್ಟೆ ಭಾಳ ಅಂದ್ರೆ ಭಾಳ ನನಗೆ ಡಬಲ್ಗೆ ಮಾಡ್ತಾರೆ. ಅವರಿಬ್ಬರು ಎಲ್ಲಾರ ಅಡ್ಡಾಡಕ್ಕೆ ಹೋಗ್ಬೇಕು, ಏನಾರ ತಿರ್ಗಾಕ್ ಹೋಗ್ಬೇಕು ಅಂತಂದಾಗ ಈಕಿ ಮತ್ತೆ ಸಣ್ಣ ಹುಡುಗಿ ಹಾಕಲ್ಲ, ಅವ್ರಿಗೆ ಇಷ್ಟ ಇಲ್ಲ ಅಂದ್ರೆ ಆಕಿನ ಕರ್ಕೊಂಡು ಹೋಗಕ ನನ್ನ ಹತ್ರ ಬಿಟ್ಟು ಊಟ ಮಾಡಿಸು ಅಂತ ಹೇಳಿ ಹೋಗ್ಬಿಡ್ತಾರೆ. ಇಲ್ಲಾಂದ್ರೆ ಏನು ಮಾಡ್ತಾರೆ ಅಂದ್ರೆ ನಮ್ಮ ಅತ್ತಿಗೆರ ನಮ್ಮ ಮಾವಗರ ಹೇಳ್ತಾರೆ, ನಾವು ಹಿಂಗೆ ಹೊರಗೆ ಹೊಂಟೀವಿ ಪುಟ್ಟಿಗೆ ಊಟ ಮಾಡಿಸ್ಬಿಡ್ರಿ ಅಂತಂದು. ಇವರು ನಮ್ಮ ಅತ್ತಿ ಮಾವಗ ಊಟ ಮಾಡಿಸ್ಕೊಂಡು ಕುಂದ್ರದಾಗೋದಿಲ್ಲ ಆಕೆಗೆ, ಹಿಡಿಯೋದಾಗೋದಿಲ್ಲ ಅವ್ರಿಗೆ. ಟಿವಿ ನೋಡ್ಸ್ಕೊಂತ ಊಟ ಮಾಡಿಸ್ಬೇಕು ಆಕೆಗೆ, ಏನಾರು ಕತ್ತಿ ಗಿತ್ತಿ ಹೇಳಬೇಕು. ಮತ್ತೆ ಏನು ಮಾಡ್ತಾರೆ ಅವರು, ಬಾರವ ಗೀತಾ ಒಂಚೂರು ಊಟ ಮಾಡಿಸು ಅಂತಾರೆ. ಹ್ಞೂ ಅಂತ ನಾ ಊಟ ಮಾಡಿಸ್ತೀನಿ. ಇವ್ರಿಗೆ ಗೊತ್ತಿರ್ತದು, ವಾಪಸ್ ಬಂದ್ಮೇಲೆ ಹೇಳ್ತಾರೆ ಹಿಂಗೆ ಗೀತಾ ಊಟ ಮಾಡಿಸಿದ್ಲು ಅಂತ. ಆಯ್ತಾ, ಅದು ಈಕಿಗೆ ರೂಢಿಯಾಗಿರುತ್ತೆ ನೋಡು. ನಾ ನಮ್ಮ ಪುಟ್ಟಿಗೆ ಆಕಿ ಮರ್ದಿನ ಬಂದ್ಬಿಟ್ಟು ನಾಳೆ ಹಿಂಗೆ ಬಂದು ಇವತ್ತು ಊಟ ಮಾಡಿಸಿರ್ತೀನಿ, ನಾಳೆ ಬಂದಕ್ಕೆ ಏನಂತಾಳೆ, ಚಿಕ್ಕಮ್ಮ ಊಟ ಮಾಡಿಸ್ ಬರ್ರಿ ಅಂತಾಳ. ನಾನು ಹ್ಞೂ ಅಂತಂದು ಹಾಕೊಂಬಂದ್ರೆ ನನ್ನ ಮಗಳಿಗೆ ಏನೋ ಊಟ ಮಾಡ್ಸೋದು ಗೊತ್ತೈತಿ, ನೀನೇನು ಆಕಿಗೆ ಊಟ ಮಾಡಿಸ್ಬೇಡ ಹೋಗಂತ ಕೈ ಅಂಕಸ್ಕೊಂಡ್ಬಿಡ್ತಾಳೆ. ನಾ ಆಮೇಲೆ ಮತ್ತೆ ಆಕಿ ಗಂಡ ಹೇಳ್ತಾನೆ, ನನ್ನ ಮಗಳ ಹತ್ರ ನೀನು ಮಾತಾಡೋ ಅವಶ್ಯಕತೆ ಏನಿಲ್ಲ, ನಿಂದ ಎಷ್ಟೈತೆ ಅಷ್ಟು ನೋಡ್ಕೊ ಹೋಗು, ಮೊದ್ಲು ನೀನು ಚಂದಾಗ ಮಕ್ಳು ಮಾಡ್ಕೊಳ್ಳೋ ಕಡೆ ಗಮನ ಕೊಡು, ಆಮೇಲೆ ನನ್ನ ಮಗಳಿಗೆ ತಿನ್ಸೋದು ಉಣ್ಸೋದು ಮಾಡುವಂತೆ ಅಂತ ಹೇಳಿ ಮಾತಾಡ್ಬಿಡ್ತಾರ. ನನಗಂಕರು ಮನ್ಯಾಗ ಇರ್ಬೇಕಾ ಇರಬಾರ್ದು ಅನ್ನೋದು ಗೊತ್ತಾಗಲ್ಲ. ಇದ್ರ ಬಗ್ಗೆ ಏನಾರ ಹೇಳೋಣ ಅಂತ ಹೇಳಿ ನನ್ನ ಗಂಡನ ಹತ್ರ ಹೋಗಿ ನಿಂತ್ರ ನನ್ನ ಗಂಡ ನನ್ನ ಮುಂದೆಲ್ಲ ಇಂಥವು ಹೇಳ್ಬೇಡ, ನಿಂದೇನು ಕೇಳೋಕ್ಕೂ ನನಗೆ ಪೇಷನ್ಸ್ ಇಲ್ಲ, ನೀ ಹೋಗಿ ನಿಮ್ಮ ಅವ್ವಗ ನಿಮ್ಮ ಅಪ್ಪಗೆ ಹೇಳೋ ಹೋಗ್ಬಿಡು ಊರಿಗೆ ಅಂತಾನೆ. ಮಾತು ಎತ್ತಿದ್ರೆ ಇದಾ ಮಾತಾ ಹೇಳ್ತಾನೆ ನೋಡು, ಬೇರೆ ಇನ್ನೊಂದು ಏನೂ ಇಲ್ಲ. ನಾನಂತೂ ಮದುವೆ ಆದ್ರೂ ಇನ್ನೂ ಬ್ರಹ್ಮಚಾರಿಣಿ ಆಗಿರ್ಬೇಕು, ಆ ಥರ ಈ ಜೀವನ ನಂದು. ಮೂಲೆ ನಾವಿಬ್ಬರು ಚೇಂಜ್ ಆಗದ ನಮ್ಮ ಜೀವನ ಆಗಂಗಿಲ್ಲ. ಈಗ ನನಗಂಕ್ರು ತವ್ರ ಮನೆ ಬಂದು ಕೂತ್ಕೊಂಡು 3 ದಿನಕ್ಕೊಂದ್ಸರಿ ನಮ್ಮ ಅವ್ವಗ ನಮ್ಮ ಅಪ್ಪಗ ಕಷ್ಟ ಕೊಡೋಕಂಕ್ರು ನನಗಿಷ್ಟ ಇಲ್ಲ. ನಮ್ಮ ಅಣ್ಣಂದ್ರಿಗೂ ಮದುವೆ ಮಾಡ್ಬೇಕಂತ ಹೇಳಿ ನಮ್ಮ ಮನ್ಯಾಗೂ ಹುಡುಗಿ ಹುಡ್ಕಕತ್ತಾರ. ಇನ್ನು ನಾ ಬಂದು ಮನ್ಯಾಗಿದ್ನಿ ಅಂದ್ರೆ ಪಾಪ ಅವ್ರ ಮದ್ವೆಗೆಲ್ಲ ಡಿಸ್ಟರ್ಬ್ ಆಗತ್ತೆ. ಅದಕ್ಕೆ ನಾನಂತೂ ಇನ್ನು ಬರಬಾರ್ದಂತ ನಿರ್ಧಾರ ಮಾಡೀನಿ. ನಾನು ಇವತ್ತರ ನಾಳೆರ ಹೋಗ್ಬೇಕಂತ ಅನ್ಕೊಂಡೆ. ನಮ್ಮ ಮಾವ ಫೋನ್ ಮಾಡಿದ್ದೆ, ನಮ್ಮ ಮಾವ ಫೋನ್ ಮಾಡಿದರು ಪಾಪ, ಬಂದ್ಬಿಡಮ್ಮ ಆ ಥರ ಎಲ್ಲ ತುಂಬ ದಿನ ಇರಬಾರ್ದು ತವ್ರ ಮನ್ಯಾಗ ಅಂಥೇಳಿ. ನಮ್ಮ ಮನೆಯವರು ಫೋನ್ ಮಾಡಿದರು, ಬರ್ತೀನಿ ನೀನು ಕರಿಯಾಕ, ನೀ ರೆಡಿಯಾಗಿರು, ಸಂಡೇ ಬರ್ತೀನಿ ಅಂತ ಹೇಳಾರ. ನಾಳೆ ಬರ್ಬೋದು, ನಾಳೆ ಬಂದರು ಅಂದ್ರೆ ನಾನು ಹೋಗ್ತೀನಿ ಗೀತಾ.
ಹೌದಾ, ನೀನು ನಾಳೆ ಹೋಗ್ಬಿಡ್ತೀಯನ? ನಾನು ನಾಳೆ ಹೋಗ್ಬಿಡ್ತೀನಿ ರಾಧಾ. ಏನಾರ ನೀನು ಹೆಂಗಿದ್ದಿ ಗೊತ್ತಾನೆ, ಎಷ್ಟು ಬೋಲ್ಡ್ ನೀನು, ಎಷ್ಟು ಧೈರ್ಯವಾಗಿ ಎಲ್ಲ ಡಿಸಿಷನ್ನು ತೊಗೊತಿದ್ದಿ. ಈ ಪರಿಸ್ಥಿತಿ ಒಳಗೆ ನಾನು ಏನು ಮಾಡಲಿ ಹೇಳು? ನಾನು ಹೆಂಗೆ ಇದನ್ನು ಫೇಸ್ ಮಾಡ್ಬೇಕು ನಂಗಂಕರು ಗೊತ್ತಾಗಲ್ದು. ಏನಾರ ಸಜೆಷನ್ ಕೊಡಲೇ ರಾಧಾ? ನಿಜವಾಗ್ಲೂ ನಂಗೆ ಫುಲ್ ಬ್ಲ್ಯಾಕ್ಔಟ್ ಆಗ್ಬಿಟ್ಟು ನನಗೆ ಏನು ಗೊತ್ತಾಗಲ್ಲ ನನಗಂಕರು. ಈಗ ಮೊದಲು ಕಾರಣ ತಿಳ್ಕೊಳ್ಳೋಕೆ ಟ್ರೈ ಮಾಡು. ಏನಿರ್ಬೋದು, ಯಾಕೆ ನಿನ್ನ ಗಂಡ ನಿನ್ನ ಅವಾಯ್ಡ್ ಮಾಡ್ತಾನ ಅನ್ನೋದು ಫಸ್ಟ್ ತಿಳ್ಕೊ. ಆಮೇಲೆ ಸೆಕೆಂಡ್ ಥಿಂಗು, ಏನು ನಿನ್ನ ಅಕ್ಕ ಅದಾಳಲ್ಲ, ಆಕೆ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಬೇಡ. ನೀನು ಆಕಿನ ಅವಾಯ್ಡ್ ಮಾಡಬೇಕು ಅಂದ್ರೆ ನೀನು ಡಿಗ್ರಿ ಮಾಡಿ ಅಮ್ಮ, ಓದಿದಿ, ಮೊದಲು ಯಾವ್ದಾರ ಸಣ್ಣದಾಗಲಿ ದೊಡ್ಡದಾಗಲಿ ಕೆಲಸ ನೋಡ್ಕೊ ಫಸ್ಟ್. ನೀನು ಒಂದು ನಾಲ್ಕು ಕಾಸು ನಿನ್ನ ಕೈಯಾಗ ಐತಿ ಅಂದ್ರೆ ನೀನು ಸಿಗೋ ಮರ್ಯಾದೆನೇ ಬೇರೆ. ಏನು ಅದನ್ನು ಯೋಚನೆ ಮಾಡು. ನೀ ಫಸ್ಟ್ ನಿನ್ನ ಗಂಡ ಮನೆಗೆ ಹೋದ ತಕ್ಷಣ ಮಾಡಬೇಕಾಗಿರೋ ಕೆಲಸ ಏನಂದ್ರೆ ಕೆಲಸ ಹುಡ್ಕೋದು, ಒಂದು ಸಣ್ಣದೊಂದು ಕೆಲಸ ಮಾಡೋಕ್ಕೆ ಶುರು ಮಾಡು. ಆಮೇಲೆ ಮಿಕ್ಕದ್ದು ನೀನು ನಿನ್ನ ಹತ್ರ ಕಾಸು ಐತೆ ಅಂದ್ರೆ, ನಿನ್ನ ಹತ್ರ ರೊಕ್ಕ ಐತೆ ಅಂದ್ರೆ ಎಲ್ಲ ತಾನಂತಾನ ಬರ್ತಾವೆ ನಿನ್ನ ಹತ್ರಕ್ಕೆ. ಈ ಜಗತ್ತಿರೋದ ಹಂಗೆ. ಜಾಸ್ತಿ ಟೆನ್ಷನ್ ಮಾಡಿಕೊಂಡು ಜಾಸ್ತಿ ಎಲ್ಲ ತಲೆಗೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ನಾನು ನಿನಗೆ ಹೇಳ್ತೀನಿ ಇಷ್ಟು ಈಸಿಯಾಗಿ, ಬಟ್ ನನ್ನ ಪರಿಸ್ಥಿತಿ ನಿನಗಿಂತ ಕಠಿಣ ಐತೆ. ಈಗ ನನಗನ್ಸೋ ಪ್ರಕಾರ ಅದು ಒಂದೇ ದಾರಿ ಗೀತಾ. ನೀ ಫಸ್ಟ್ ಹೋಗು, ಹೋಗಿ ಮೊದಲೊಂದು ಕೆಲಸ ಹುಡ್ಕೊ. ಏನು ನಿನ್ನ ಗಂಡನ ಹೆಲ್ಪ್ ತೊಗೋತೀಯೋ ಅಥವಾ ಯಾರ ಬೇರೆ ಯಾರ್ದಾರ ಹೆಲ್ಪ್ ತೊಗೊಂಡು ನೀನು ಒಂದು ಕೆಲಸ ಹುಡ್ಕೊಂಡು ಮೊದಲು ಒಂದು ನಾಲ್ಕು ಬಿಲ್ಲಿ ನಿನ್ನ ಹತ್ರ ಇಟ್ಕೊ. ಆಮೇಲೆ ತಾನು ನಿನ್ನ ತಾನೇ ಎಲ್ಲ ಬರುತ್ತೆ. ಆದರೆ ಇನ್ನೊಂದು ವಿಷಯ, ಆದಷ್ಟು ನಿನ್ನ ಗಂಡನ ಬಗ್ಗೆ ಜಾಸ್ತಿ ಗಮನ ಕೊಡು. ಏನಿರ್ಬೋದು ರೀಸನ್ನು, ಯಾವುದಾದ್ರೂ ಬೇರೆ ಅಫೇರ್ ಏನಾದರೂ ಐತಾ ಅಥವಾ ಬೇರೆ ಏನು ರೀಸನ್ ಅನ್ನೋದು ಕೇಳು. ಓಪನ್ನಾಗಿ ಕೇಳಲ್ಲ, ನೀನು ಯಾಕೆ ಹೆದರ್ತಿ? ಅವ್ರು ಜೋರು ಬಾಯ್ ಮಾಡ್ತಾರಂದ್ರೆ ನೀನು ನಾಲ್ಕರಷ್ಟು ಬಾಯ್ ಮಾಡು ಅಷ್ಟೇ. ಅದು ಒಂದು ಬಿಟ್ಟರೆ ಬೇರೆ ಏನೂ ದಾರಿ ಇಲ್ಲ. ಹ್ಞೂ, ಆಯ್ತಲೇ, ಹಾಗೆ ಮಾಡ್ತೀನಿ. ಈಗ ನಿನ್ನ ಸಮಸ್ಯೆ ಹೆಂಗೆ ಬಗೆಹರಿಸ್ಕೊಂತೆ? ಹ್ಞೂ ಹೂಲೆ ಗೀತಾ, ನಾನು ಸೇಮ್ ನಿರ್ಧಾರ ಮಾಡಿ ನೋಡು. ನನ್ನ ಗಂಡನ ಹೆಂಗೂ ಟ್ಯಾಕ್ಸೇಷನ್ ಆಫೀಸ್ ಐತಿ, ಅದ್ರಾಗ ಹೋಗಿ ನಾನು ಏನಾರ ಕೆಲಸ ಮಾಡ್ಬೇಕಂತ ನಿರ್ಧಾರ ಮಾಡೀನಿ. ನನಗೂ ಇರೋದು ಅದೊಂದೇ ದಾರಿ. ಯಾಕಂದ್ರೆ ಮನ್ಯಾಗಿದ್ರೆ ಸುಮ್ಮನೆ ಎಲ್ಲರ ದೃಷ್ಟಿಯೊಳಗೂ ಕೆಟ್ಟವಳಾಗಿ ಸುಮ್ಮನೆ ದಿನ ಒಂದ್ಕೂ ಜಗಳ. ಅಟ್ಲೀಸ್ಟ್ ಆಫೀಸು ಮನೆ ಅಂತ ಇದ್ನೆ ಅಂದರೆ ನನಗೂ ಒಂಚೂರು ಚೇಂಜ್ ಇರುತ್ತೆ. ನಾನು ಅದ ಡಿಸೈಡ್ ಮಾಡೀನಿ. ಸೊ ಈಗ ಏನಂತಿ, ನಾನು ನೀನು ಇಬ್ಬರು ಇವತ್ತಿಂದ ಹೊಸ ಜೀವನ ಶುರು ಮಾಡೋಣ? ಹ್ಞೂ, ಓಕೆ. ಇನ್ನು ಎಷ್ಟು ದಿನ ಅಂತ ಹೇಳಿ ನಾವು ಎಲ್ಲರ ಹತ್ರನೂ ಅನ್ಸ್ಕೊಂಡು ಅನ್ಸ್ಕೊಂಡೇ ಇರೋದು. ನೀ ಹೇಳಿದ ನಿಜ, ನಿಜವಾಗ್ಲೂ ಖರೆ. ನಾ ಹೇಳ್ತೀನಿ ಕೇಳು, ದುಡ್ಡಿನ ಮುಂದೆ ಎಲ್ಲನೂ ಡಮ್ಮಿನ ಆತ. ನೀ ಹೇಳ್ದಂಗೆ ನಾನು ಮಾಡ್ತೀನಿ. ಆಲ್ the best Radha. ನಾ ಬರ್ಲಾ? ಕತ್ಲಾತು ಸುಮ್ಮನೆ ಮತ್ತೆ ಅವ್ವ ಗಾಬ್ರೆ ಕಳ. ಹ್ಞೂ, ನೀನು ಹೋಗು, ಮತ್ತೆ ಸಿಗ್ತೀನಿ. ಏ, ಫೋನ್ ನಂಬರ್ ಕೊಡ್ಲೇವಾ? ನೀನೇನು ಫೋನ್ ಚೇಂಜ್ ಮಾಡ್ಕೊಂಡು ಕುಂತಿದ್ದಿ?
ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ, ಮಾತಾಡೋಕ್ಕಾಗಂಗಿಲ್ಲ. ಸರಿ, ಬರಲಾ? ಹ್ಞೂ, ಬಾಯ್. ನನ್ನ ನಂಬರ್ ಐತಲ್ಲ, ಮೆಸೇಜ್ ಮಾಡ್ಬಿಡು ನೀನು ವಾಟ್ಸಪ್ನಿಂದ. ಬಾಯ್ಲೆ ಬಾಯ್ಲೆ ರಾಧಾ, ಮಿಸ್ you, bye. ಹ್ಞೂಲೆ, ನಾ ಎಲ್ಲ ಮೆಸೇಜ್ ಮಾಡ್ತೀನಿ ತಗೋ. ನಾ ಫೋನ್ ಬಿಟ್ಟು ಬಂದೀನಿ, ಮಾಡ್ತೀನಂತ. All the best, bye. ಊರಿಗೆ ಹೋದ್ಮೇಲೆ ಕಾಲ್ ಮಾಡು. ಬಾಯ್.